ಎಸ್, ಈ ಬಗ್ಗೆ ನಮ್ಮ ಜೊತೆ ಮಾತನಾಡಲಿಕ್ಕೆ ಶಾಸಕ HARISH POONJA ಅವರು ಕನೆಕ್ಟ್ ಆಗಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ಮೊದಲಾಗಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇವೆ ಸರ್.
ಧನ್ಯವಾದ ಧನ್ಯವಾದ, thank you.
Sir, ಏನಾಗಿತ್ತು ಈಗ ಸವಣಾಲ್ನಲ್ಲಿ? ಈ ವಿಡಿಯೋ ಭಾರಿ ವೈರಲ್ ಆಗ್ತಾ ಇದೆ, ಎಲ್ಲರೂ ಶಾಸಕರನ್ನೇ ಬೊಟ್ಟು ಮಾಡಿ ತೋರಿಸ್ತಾ ಇದ್ದಾರೆ. ಆಕ್ಚುಲಿ ಆ ಸ್ಥಳದಲ್ಲಿ ಏನಾಗಿತ್ತು ಅಂತ
ನೋಡಿ, ಮೊನ್ನೆ ಸುರಿದಿರುವಂತ ಮಾರಿ ಭಾರಿ ಮಳೆಯಿಂದಾಗಿ ಅಲ್ಲಿ ರಸ್ತೆ ಕುಸಿತ ಆಗಿತ್ತು.
ಓಕೆ.
ಅದಕ್ಕೆ ಸಂಬಂಧಪಟ್ಟಂತೆ ಊರಿನವರು ನನ್ನ ಹತ್ರ ಟೂ ಡೇಸ್ ಬಿಫೋರ್ ಮನೆಗೆ ಬಂದಿದ್ರು. ನೀವು ನಾವು ಗ್ರಾಮಸ್ಥರು ಮತ್ತು ಪಂಚಾಯತ್ ಇಂದ ಸೇರಿ ಹೊಸ ಕಚ್ಚಾ ರಸ್ತೆ ನಿರ್ಮಾಣ ಮಾಡ್ತೇವೆ, ಆ ಮಾಡಿದ ನಂತರ ನೆಕ್ಸ್ಟ್ ಮಳೆಗೆ ಅಲ್ಲಿಂದ ಮಳೆಗಾಲದಲ್ಲಿ ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೊ ಅದರಿಂದಾಗಿ ನೀವು ಬಂದು ವಿಸಿಟ್ ಮಾಡ್ಬೇಕು, ನಮ್ಗೆ ಏನಾದ್ರು ಒಂದು ಪರಿಹಾರ ಸೂಚಿಸಬೇಕು, ನೀವು ಬರ್ಬೇಕು ಅಂತ ಕರೆದಿದ್ರು.
ಹ್ಮ್
ಈ ತರ ನಾವು ನಾಡ್ದು ಮರ ಎಲ್ಲ ಮರಗಳನ್ನು ಕಡಿದು ಮತ್ತೆ ಅದಕ್ಕೆ ಸಂಬಂಧಪಟ್ಟಂತ ಲೈನ್ ಚೇಂಜ್ ಮಾಡಿ ನಾವು ಕಾಮಗಾರಿ ಪ್ರಾರಂಭ ಮಾಡ್ತೇವೆ, ನೀವು ಬರ್ಬೇಕು ಅಂತ ಹೇಳಿದ್ರು.
ಹ್ಮ್ ಹ್ಮ್
ನಾನು ನಿನ್ನೆ ಸ್ವಾಭಾವಿಕವಾಗಿ ನಾನು ಈ ಕ್ಷೇತ್ರದ ಶಾಸಕ, ಎಲ್ಲಿ ತೊಂದರೆ ಆದ್ರೂ ನಾನು ಅಲ್ಲಿ ಹೋಗ್ಲೇಬೇಕಾಗತ್ತೆ.
ಖಂಡಿತ.
ಸೊ ಆ ಕಾರಣಕ್ಕೋಸ್ಕರ ನಾನು ಅಲ್ಲಿ ಹೋದೆ. ಹೋಗ್ಬೇಕಾದ್ರೆ ಊರ್ನವ್ರೆಲ್ರು ಸೇರಿದ್ರು. ಅವರೆಲ್ಲರೂ ನನಗೆ ಜಾಗ ಎಲ್ಲಿ ಕುಸಿದಿದೆ, ಎಲ್ಲಿಂದ ನಾವು ರೋಡ್ ಮಾಡ್ತೀವಿ ಎಲ್ಲ ತೋರಿಸ್ತಾ ಇದ್ರು.
ಹ್ಮ್
ಅಷ್ಟೊತ್ತಿಗೆ ಏಕಾಏಕಿ ಅವರು ಕಾಂಗ್ರೆಸ್ನ ಎರಡು ಪುಡ ಪುಡಾರಿಗಳು ಬೈಕಲ್ಲಿ ಬಂದ್ರು. ಬಂದು ಏಕವಚನ ಏಕವಚನದಲ್ಲಿ ಬೈಲಿಕ್ಕೆ ಪ್ರಾರಂಭ ಮಾಡಿದ್ರು. ನೀವ್ ಯಾಕೆ ಬಂದ್ರಿ ಅಂತ ಕೇಳಿದ್ರು.
ಹ್ಮ್ ಹ್ಮ್ ಹ್ಮ್
ನಾನು ಹೇಳಿದೆ, ನಾನೊಬ್ಬ ಶಾಸಕನಾಗಿ ಯಾಕೆ ಬಂದ್ರಿ ಅಂತ ಕೇಳಿದ್ರೆ ಅದಕ್ಕೆ ಅರ್ಥ ಇದೆಯಾ ಕೇಳಿದೆ.
ಹ್ಮ್ ಹ್ಮ್ ಹ್ಮ್
ನಾವು ಊರಿನವರು ಗ್ರಾಮದವರು ಕರೆದಿರೋದು, ಗ್ರಾಮಸ್ಥರ ಕರೆಗೂ ನಾನು ಹೋಗ್ಬಿಟ್ಟು ನಾನು ಬಂದಿರ್ತಕ್ಕಂಥದ್ದು ಅಲ್ಲ.
ಹ್ಮ್
ನೀವು ಬರ್ ಬರುದಿದ್ರೆ ನೀವು ಇವತ್ತು ಬರೋದಲ್ಲ ಅಂತ ಹೇಳಿ ನಾನು ಹೇಳಿದ್, ನಾನು ಯಾವತ್ತು ಬರ್ಬೇಕು, ನಾನು ಯಾವತ್ತು ಬರಬಾರ್ದು ಅಂತ ನೀವೇ ಯಾರೇ ಕೇಳಲಿಕ್ಕೆ ನನಗೆ?
ಹ್ಮ್
ಅದು ನೀವು ಕಾಂಗ್ರೆಸ್ನವರು, ಊರಿನವರು ನನ್ನನ್ನು ಕರೆದಿರೋದು, ಊರಿನವರು ಬೇಡ ಅಂತ ಹೇಳಿದ್ರೆ ನಾನು ಬರ್ತಾ ಇರ್ಲಿಲ್ಲ.
ಓಕೆ ಓಕೆ ಒಂದು ವಿಚಾರ, ಊರಿನವ್ರು ಕರೆದಿದ್ರಿಂದ ನೀವು ಹೋದ್ರಿ ಅಂತ ಅಲ್ವಾ?
ಆ ಊರಿನವರು ಕರೆದ ಕಾರಣಕ್ಕೋಸ್ಕರ ನಾನು ಹೋಗಿರ್ತಕ್ಕಂಥದ್ದು.
ಓಕೆ.
ನೀವು ಆ ಆ ಭಾಗದ ಎಲ್ಲ ಮನೆಯವರನ್ನು ಕೇಳಿ, ಅವರೆಲ್ಲರೂ ಹೇಳ್ತಾರೆ, ಅವರೆಲ್ಲರೂ ನನ್ನನ್ನು ಬರ್ಲಿಕ್ಕೆ ಹೇಳುವ ಕಾರಣಕ್ಕೋಸ್ಕರ ನಾವು ಹೋಗಿರೋದು.
ಹ್ಮ್ ಹ್ಮ್
ಮತ್ತೆ ಅಲ್ಲಿಯ ಗ್ರಾಮ ಪಂಚಾಯತ್ ಸದಸ್ಯರು ಬರ್ಲಿಕ್ಕೆ ಹೇಳಿದರೆ ನಾನು ಹೋಗಿದ್ದೇನೆ.
ಹ್ಮ್
ಮತ್ತು ಹೋಗಿ ಅವರಿಗೆ ನಾನು ಪರಿಹಾರವನ್ನು ಸಹ ಕೊಟ್ಟಿದ್ದೇನೆ. ನೋಡಿ, ನೀವು ಮಾಡುವ ಕಚ್ಚಾ ರಸ್ತೆಗೆ ಐದು ಲಕ್ಷ ರೂಪಾಯಿ ಎಂ ಎಲ್ ಎ ಗ್ರಾಂಟ್ ಇಡ್ತೇನೆ ನಾನು.
ಹ್ಮ್ ಹ್ಮ್ ಹ್ಮ್
ಈ ರಸ್ತೆಗೆ ಪೂರ್ತಿ ಇಡ್ಲಿಕ್ಕೆ ನನ್ ನಾನು ನನ್ನ ಸರ್ಕಾರ ಇದ್ರೆ ಇಡ್ಬೋದಿತ್ತು. ಇವತ್ತು ಕಾಂಗ್ರೆಸ್ ಸರ್ಕಾರ ಒಂದ್ ರೂಪಾಯಿ ಗ್ರಾಂಟ್ ಒಂದು ವರ್ಷದಲ್ಲಿ ಕೊಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಕಾರಣದಿಂದಾಗಿ ನಾನು ಎಂ ಎಲ್ ಎ ಗ್ರಾಂಟ್ ಅಲ್ಲಿ ಐದು ಲಕ್ಷ ರೂಪಾಯಿ ಕೊಡ್ತೇನೆ ಅಂತ ಹೇಳಿದ್ದೆ.
ಹ್ಮ್
ಅಷ್ಟೊತ್ತಿಗೆ ಇನ್ನೊಬ್ರು ಹೇಳಿದ್ರು, ಇಲ್ಲ ಅದರ ತುದಿ ನಡ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಲ್ಲೂ ತುಂಬಾ ಹೋಗಿದೆ ಅಂದ್ರೆ, ಆಯ್ತು ಸರಿ, ಹಾಗಾದ್ರೆ ಅಲ್ಲಿಗೂ ನಾನು ಒಂದು ಅಡಿಷನಲ್ ಐದು ಲಕ್ಷ ರೂಪಾಯಿ ಇಡ್ತೇನೆ, ಒಟ್ಟು ಈ ರಸ್ತೆಗೆ ಹತ್ತು ಲಕ್ಷ ರೂಪಾಯಿ ಇಡ್ತೇನೆ, ಬರುವ ಜನವರಿ ಫೆಬ್ರವರಿಯಲ್ಲಿ ಮಳೆ ಮುಗಿದ ತಕ್ಷಣ ಕಾಮಗಾರಿ ಶುರು ಮಾಡಿಸ್ತೇನೆ ಅಂತ ಹೇಳುವಂತ ಮಾತನ್ನು ಹೇಳಿದ್ದೆ.
ಹ್ಮ್
ಇದನ್ನು ಯಾ ಈ ಅನುದಾನ ಘೋಷಣೆ ಆದ ತಕ್ಷಣನೇ ಅವರಿಗೆ ಇದರ ಕ್ರೆಡಿಟ್ಸ್ BJP ಅವರಿಗೆ ಹೋಗ್ತದೆ, ಎಂ ಎಲ್ ಎಗೆ ಹೋಗ್ತದೆ ಅನ್ನುವಂತ ಏಕೈಕ ಕಾರಣಕ್ಕೋಸ್ಕರ ಅವರಿಗೆ ಅಭಿವೃದ್ಧಿ ಆಗಬಾರದು, ಈ ಕಡೆ ರಾಜಕಾರಣನೇ ಮಾಡ್ತಾ ಇರಬೇಕನ್ನುವಂತ ಏಕೈಕ ಉದ್ದೇಶದಿಂದ ಈ ರೀತಿಯ ಗೊಂದಲವನ್ನು ಹುಟ್ ಹುಟ್ಟಿಸ್ತಕ್ಕಂಥ ಕೆಲಸವನ್ನು ಮಾಡಿದ್.
ಹ್ಮ್ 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 ಹ್ಮ್
ನಾನು ನನ್ನಷ್ಟಕ್ಕೆ ಅವರಿಗೆ ಹೇಳಿದ್ದೇನೆ, ಹೇಳಿ ನಾನು ವಾಪಸ್ ಬಂದಿದ್ದೇನೆ. ಬಂದ ನಂತರನು ಊರಿನವ್ರ ಜೊತೆ ಜಗಳ ಮಾಡಿ ಮಾಡ್ಕೊಂಡಿದ್ದಾರೆ ಅವರು.
ಹ್ಮ್
ಊರಿನವರು ಅವರಿಗೆ ಅಲ್ಲಿರುವ ಮಹಿಳೆಯರು ಸಮೇತ ಅವರಿಗೆ ಬೈದು ಅವರನ್ನು ಓಡಿಸಿದ್ದಾರೆ ಅಲ್ಲಿಂದ.
ಹೌದು ಹೌದು, ಆ ವಿಡಿಯೋದಲ್ಲಿ ಸ್ಪಷ್ಟ ಆಗ್ತಾ ಇದೆ. ಹ್ಮ್ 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 ಅ- ಅಲ್ಲ, ಈಗ ಕೆಲವರು ಹೇಳ್ತಾ ಇದ್ದಾರೆ ಅಂದ್ರೆ ಆ, ಗ್ರಾಮಸ್ಥರಿಗೆ ನೀವು ಬೈದ್ರಿ ಅನ್ನುವಂಥದ್ದು ಹೇಳ್ತಾ ಇದ್ರ, ಅದು ಅದೇನು ಸರ್?
ಹೌದು ಹೌದು. ನಾನು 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 ಯಾವುದೇ ಗ್ರಾಮಸ್ಥರು ಹೇಳಿ, ನಾನು ಅವ್ರ ಹತ್ರ ಅವ್ರು ನನ್ನ ಅವ್ರ ಜೊತೆ ಅವ್ರು ನನ್ನ ಜೊತೆ ಗೌರವಯುತವಾಗಿ ನಡ್ಕೊಂಡಿದ್ದಾರೆ, ನಾನು ಊರಿನವ್ರ ಜೊತೆ ಗೌರವಯುತವಾಗಿ ನಡ್ಕೊಂಡಿದ್ದೇನೆ. ಆ ಯಾರು ಪೋಲಿಗಳಿದಾರೆ ನೋಡಿ, ಇಬ್ರು ಕಾಂಗ್ರೆಸ್ನ ಪೋಲಿಗಳು ಪೋಲಿಗಳಿದ್ರಲ್ಲ, ಅವ್ರು ಏಕವಚನದಲ್ಲಿ ಬೈಬೇಕಾದ್ರೆ ನಾನು ಅವರಿಗೆ ಒಂದೆರಡು ಮಾತುಗಳನ್ನು ಹೇಳಿರೋದು ನಿಜ ಅದು.
ಹ್ಮ್ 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 ಹ್ಮ್. ಈಗ ಈ ಘಟನೆ ಸ್ಟಾರ್ಟ್ ಮಾಡಿದೆ ಅವರು ಅಂತ ನೀವು ಹೇಳ್ತಾ ಇದ್ದೀರಿ, ಇಬ್ರು ಏನಿದ್ದಾರೆ ಅವ್ರು ಇಬ್ರು ಇಬ್ರು ಸ್ಟಾರ್ಟ್ ಮಾಡಿರೋದು ಅಂತ ಕಾಂಗ್ರೆಸ್ನವರು.
ಏನು ಏನು
ಕಾಂಗ್ರೆಸ್ನವರೇ ಇದು ಸ್ಟಾರ್ಟ್ ಮಾಡಿರೋದು ಅಂತ, ಏನು ಇಬ್ರು ಬೈಕಲ್ಲಿ ಬಂದ್ರು ಅವರೇ ಮಾಡಿರೋದು ಈ ತರ ಅಂತ.
ಕೇಳಿಸ್ತಾ ಇಲ್ಲ.
ಈಗ ಈಗ ಕ್ಲಿಯರ್ ಇದೆಯಾ ಸರ್? ಈಗ ಕ್ಲಿಯರ್ ಇದೆಯಾ?
ಹಾ, ಕೇಳಿದೆ ಕೇಳ್ತೇನೆ.
ಓಕೆ, ನೀವು ಹೇಳ್ತಾ ಇರೋದು ಆ ಇಬ್ರು ಏನು ಬೈಕ್ನಲ್ಲಿ ಬಂದ್ರು ಅವರೇ ಈ ಗಲಾಟೆಗೆ ಕಾರಣ ಅಂತ.
ಹಾ, ಹಂಡ್ರೆಡ್ ಪರ್ಸೆಂಟ್ ಅವರೇ ಕಾರಣ. ಅದು ಈ ನೀವು ಅಲ್ಲಿ ಇದ್ದಂತ ಯಾವ ಗ್ರಾಮಸ್ಥರನ್ನು ಕೇಳಿದ್ರು ಅವ್ರು ಹೇಳ್ತಾರೆ. ಈ ಗ್ರಾಮಸ್ಥರೇ ಹೇಳ್ತಾ ಇದ್ರು, ನಮ್ಮ ಊರಿಗೆ ಶಾಸಕರು ಬಂದು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡ್ಲಿಕ್ಕೆ ಇವತ್ತು ಹತ್ತು ಲಕ್ಷ ರೂಪಾಯಿ ಘೋಷಣೆ ಮಾಡಿದ್ದಾರೆ, ನೀವ್ ಯಾಕ್ರಿ ಈ ತರ ಮಾಡ್ತಾ ಇದೀರಿ, ನಮ್ಮ ಊರಿಗೆ ಅನುದಾನ ಬರುವುದನ್ನು ನೀವ್ಯಾಕೆ ತಡೀತಾ ಇದೀರಿ ಅಂತ ಹೇಳಿ ಊರಿನವರೇ ಎಲ್ರು ಸೇರಿ, ಮಹಿಳೆಯರು ಮತ್ತು ಪುರುಷರು ಎಲ್ರು ಸೇರಿ ಅವ್ರ ಮೇಲೆ ಆ ವಾಗ್ವಾದಕ್ಕೆ ಇಳಿತಾರೆ. ಆಮೇಲೆ ಅವರನ್ನು ನಾನ್ ಬಂದ ನಂತರ ಅವರನ್ನು ಸಹ ಮಾತು ಮಾತು ಬೆಳೆಸಿ ಅವರನ್ನು ಓಡಿಸ್ತಾರೆ ಅವ್ರು ಅಲ್ಲಿಂದ ಊರಿನವರೇ.
ಓಕೆ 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 ಇನ್ನೊಂದು ಸ್ಪಷ್ಟನೆ ಬೇಕಿತ್ತು. ಒಂದು, ನೀವು ಫೋಟೋ ತೆಗಿಲಿಕ್ಕೋಸ್ಕರನೇ ನಿನ್ನೆ ಹೋಗಿದ್ದು, ನಿಮ್ಮನ್ನು ಯಾರು ಕರೀಲಿಲ್ಲ ಅನ್ನುವಂಥದ್ದನ್ನ.
ಯಾವುದು?
ನೀವು ಫೋಟೋ ತೆಗಿಲಿಕ್ಕೋಸ್ಕರನೇ ಅಲ್ಲಿಗೆ ಹೋಗಿದ್ದು, ಕಾಮಗಾರಿ ಮಾಡ್ಲಿಕ್ಕೆ ಅಲ್ಲ, ಕಾಮಗಾರಿ ವೀಕ್ಷಣೆ ಮಾಡ್ಲಿಕ್ಕೆ ಅಲ್ಲ, ಫೋಟೋ ತೆಗಿಲಿಕ್ಕೆ ಹೋಗಿದ್ದು, ಮತ್ತೆ ಅದನ್ನ ನಮ್ಮದೇ ಕೆಲಸ ಅಂತ ತೋರಿಸ್ಲಿಕ್ಕೆ ಹೋಗ್ಲಿ ಹೋಗಿದ್ದು ಅಂತ ಒಬ್ರು ಆರೋಪ ಮಾಡಿದ್ರಲ್ಲಿ ಕಾಂಗ್ರೆಸ್ ಮುಖಂಡ.
ಅಲ್ಲ, ಒಂದ್ ನಿಮಿಷ, ಕೇಳಿಸ್ತಾ ಇಲ್ಲ, ಏನ್ ಹೇಳಿ?
ನೀವು ಕಾಮಗಾರಿ ವೀಕ್ಷಣೆ ಮಾಡ್ಲಿಕ್ಕೆ ಹೋಗಿದ್ದರ ಉದ್ದೇಶ ಫೋಟೋ ತೆಗಿಲಿಕ್ಕೆ, ಫೋಟೋ ತೆಗಿಯೋಕ್ಕೋಸ್ಕರ ಮಾತ್ರ ಹೋಗಿರೋದು ಅಂತ ಅಲ್ಲಿನ ಜನರು ಆರೋಪವನ್ನು ಮಾಡಿದ್ರು, ಅಂದ್ರೆ ಕಾಂಗ್ರೆಸ್ ಮುಖಂಡರೊಬ್ರು ಆರೋಪವನ್ನು ಮಾಡಿದ್ದಾರೆ.
ನಾನು ಫೋಟೋ ತೆಗಿಸ್ಲಿಕ್ಕೆ ಹೋಗಿದ್ರೆ ಹತ್ತು ಲಕ್ಷ ಘೋಷಣೆ ಮಾಡ್ತಾ ಇದ್ನಾ? ನಾನು ಊರಿನವರ ಸಮ ನಾನ್ ನೋಡಿ ನಾನಾಗಿ ಹೋಗಿದ್ರೆ ಒಂದು ಒಂದು ರೀತಿ ಬೇರೆ, ಬಟ್ ನಾನು ಹೇಳ್ತೇನೆ, ನಾನೊಬ್ಬ ಎಂ ಎಲ್ ಎ ಆಗಿ ನನ್ನನ್ನು ಯಾರು ಬನ್ನಿ ಅಂತ ಕರಿಬೇಕಾದಂತ ಅವಶ್ಯಕತೆ ಇಲ್ಲ.
ಖಂಡಿತ.
ನಾನು ನನ್ನ ಕ್ಷೇತ್ರದಲ್ಲಿ ಎಲ್ಲಿಯೂ ಮೂಲಭೂತ ಸೌಕರ್ಯಗಳಿಗೆ ಎಲ್ಲಿಯೂ ಸಮಸ್ಯೆ ಆದಾಗ ನಾನು ಏಕಾಏಕಿ ಹೋಗ್ಬೇಕಾಗಿರೋದು ನನ್ನ ಕರ್ತವ್ಯ, ನನ್ನ ಹಕ್ಕು. ನಾನು ಹೋಗಿದ್ದೆ, ನಾನು ಫೋಟೋ ತೆಗಿಲಿಕ್ಕೆ ಹೋಗ್ಬೇಕಾದಂತ ಅವಶ್ಯಕತೆ ಇಲ್ವೇ ಇಲ್ಲ ನನಗೆ. ನಾನು ಹೋಗಿದ್ದೇನೆ, ಹತ್ತು ಲಕ್ಷ ರೂಪಾಯಿ ಅನುದಾನ ಕೊಡ್ತೇನೆ ಅಂತ ಘೋಷಣೆ ಮಾಡಿದ್ದೇನೆ. ಹತ್ತು ಲಕ್ಷ ರೂಪಾಯಿ ಕೊಟ್ಟು ಕೊಟ್ಟು ಆ ಆ ಭಾಗದ ಅಭಿವೃದ್ಧಿ ಕೆಲಸ ಮಾಡ್ಲಿಕ್ಕೆ ನನಗೆ ಹಕ್ಕಿಲ್ವಾ?
ಹೌದು.
ಅವ್ರು ಯಾರು ಹೇಳಲಿಕ್ಕೆ ನನಗೆ ನೀವು ಫೋಟೋ ತೆಗಿಲಿಕ್ಕೆ ಬಂದಿ? ನಾ ಫೋಟೋ ತೆಗಿಲಿಕ್ಕೆ ಬಂದದ್ದು ಮೊನ್ನೆ ಅವರ ಡಿ ಸಿ ಹಿಂದೆ ಬಾಲದ ಹಿಂದೆ ಬಾಲದ ರೀತಿಯಲ್ಲಿ ಬಂದಿದ್ರಲ್ಲ, ತಹಶೀಲ್ದಾರ್ ಹಿಂದೆ ಬಾಲದ ರೀತಿಯಲ್ಲಿ ಕಾಂಗ್ರೆಸ್ನ ಲೀಡರ್ಗಳು ಬಂದಿದ್ರಲ್ಲ, ಏನ್ ಮಾಡಿದ್ರು ಅವರು? ಆಯ್ತು, ನಾವು ಇಷ್ಟು ಸಮಯ ನಾನು ಹದಿನೈದು ದಿನ ನಾನು ಹೋಗ್ಲಿಕ್ಕೆ ಲೇಟ್ ಆಯ್ತು ಅಂತ ಅವ್ರು ಹೇಳಿದ್ರು. ನಾನ್ ಲೇಟ್ ಆದ್ದಲ್ಲ, ಅವರು ರಸ್ತೆಗೆ ನಾನು ಅನುದಾನ ಕೊಡ್ತೇನೆ ಅಂತ ಹೇಳಿದಾಗ್ಲೂ ನೀವು ಬರ್ಬೇಕು ಅಂತ ಹೇಳಿದಕ್ಕೆ ನಾನು ಹೋಗಿರೋದು. ಆದ್ರೆ ಆ ಹದಿನೈದು ದಿವಸದಲ್ಲಿ ಅವ್ರು ಏನ್ ಮಾಡಿದ್ರು? ಅವ್ರ ಕಾಂಗ್ರೆಸ್ ಲೀಡರ್ಗಳು ಬಂದಿದ್ರಲ್ಲ, ಉಸ್ತುವಾರಿ ಸಚಿವರು ಬಂದಿದ್ರಲ್ಲ, ಏನ್ ಮಾಡಿದ್ರು? ಅವರಿಂದ ಒಂದು ರೂಪಾಯಿ ಅನುದಾನ ತೆಗಿಸ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ಶಾಸಕನಾಗಿ ನನ್ನ ಎಂ ಎಲ್ ಎ ಗ್ರಾಂಟ್ ಅಲ್ಲಿ ನಾನು ಕೊಡಬೇಕಾದ್ರೆ ಅವರಿಗೆ ಹೊಟ್ಟೆ ಉರಿ ಆಗ್ತದೆ. ಯಾಕಂತ ಹೇಳಿದ್ರೆ ಕಾಂಗ್ರೆಸ್ ಇದ್ದು ಕ್ರೆಡಿಟ್ ಹೋಗ್ತದಲ್ಲ, ಅವರಿಗೆ BJP ವಿರುದ್ಧನೇ ಮಾತಾಡ್ತಾ ಬರ್ಬೋದಲ್ಲ. ಇನ್ನು ಜನ ಅಲ್ಲಿ ಜನ BJP ವಿರುದ್ಧ ಮಾತಾಡಿದ್ರೆ, ಎಂ ಎಲ್ ಎ ವಿರುದ್ಧ ಮಾತಾಡಿದ್ರೆ ಇಡಿಸಿಡು ಇಟ್ಕೊಂಡು ಹೊಡಿತಾರಲ್ಲ, ಆ ಕಾರಣಕ್ಕೋಸ್ಕರ ಅವ್ರು ನಮ್ಮ ವಿರುದ್ಧ ಮೇಲೆ ಬೀಳ್ತಕ್ಕಂತ ಪ್ರಯತ್ನ ಮಾಡಿರೋದು.
ಓಕೆ ಓಕೆ ಇನ್ನೊಂದು ವಿಚಾರ ಇನ್ನೊಂದು ವಿಚಾರ ಮಾತಾಡ್ತಂತ ಸಂದರ್ಭದಲ್ಲಿ ಶಾಸಕರು ಸವಣಾಲಿಗೆ ಯಾವುದೇ ಅನುದಾನ ತಂದಿಲ್ಲ ಎನ್ನುವಂಥ ಒಂದು ಆರೋಪವನ್ನು ಮಾಡಿದ್ರು. ನಿನ್ನೆ ಏನು ಘೋಷಣೆ ಮಾಡಿದ್ದಾರೆ ಅದು ಸುಮ್ಮನೆ ಅವರು ಮುಖ ಮುಚ್ಕೊಳ್ಳಿಕ್ಕೆ ಮಾಡಿದ್ದಾರೆ ಅನ್ನುವಂಥ ಒಂದು ಆರೋಪವನ್ನು ಕೂಡ ಮಾಡಿದ್ದಾರೆ.
ಏನು ಏನು ಯಾವ ಆರೋಪ?
ಶಾಸಕರು ಸವಣಾಲಿಗೆ ಯಾವುದೇ ಅನುದಾನವನ್ನು ತರಲಿಲ್ಲ, ನಿನ್ನೆ ಏನು ಘೋಷಣೆಯನ್ನು ಮಾಡಿದ್ರು ಆ ಘೋಷಣೆ ಮುಖ ಮುಚ್ಕೊಳ್ಳಿಕ್ಕೆ ಮಾಡಿದ್ರು, ನಿನ್ನೆದ ಏನು ಆ ಒಂದು ಘಟನೆ ನಡೀತಾ ಅದನ್ನು ತಪ್ಪಿಸ್ಕೊಳ್ಳಿಕ್ಕೆ ಮಾಡಿದ್ರು ಅಂತ ಒಂದು ಆರೋಪವನ್ನು ಮಾಡಿದ್ದಾರೆ.
ಅವನಿಗೆ ಕಣ್ಣು ಕುರುಡಿರ್ಬೇಕು ಹೇಳಿದವನಿಗೆ. ಯಾಕೆ ಅಂತ ಹೇಳಿದ್ರೆ ನೀವೇ ನೋಡಿ, ಚರ್ಚ್ ರೋಡಿನಿಂದ ಸವನಾಲ್ನಿಂದ ಶಿರ್ಲಾಲಿಗೆ ಸಂಪರ್ಕ ಮಾಡ್ತಕ್ಕಂಥ ರಸ್ತೆ ಹಿಂದೆ ಹೇಗಿತ್ತು ಅಂತ ಒಂದೊಂದ್ ಸಲ ನೋಡ್ಕೊಳ್ಬೇಕು. ಈಗ ಯಾವ ರೀತಿಯಲ್ಲಿ ಐದೂವರೆ ಮೀಟರ್ ರಸ್ತೆ ಆಗಿ ಇಡೀ SAVANALU ಬೆಳ್ತಂಗಡಿ ಎಷ್ಟು ಹತ್ತಿರ ಆಗಿದೆ.
ಹೌದು.
ಈ ರೀತಿ ಹತ್ತಾರು ಕೋಟಿ ಅನುದಾನ ನಾನು ಆ ಸವನಾಲಿ ಕೊಟ್ಟಿರ್ತಕ್ಕಂಥದ್ದು. ನಾನು ಎಷ್ಟು ಅನುದಾನ ಕೊಟ್ಟಿದ್ದೇನೆ ಅಂತ ಹೇಳಿ ನಾನು ನಮ್ಮ ಕಾರ್ಯಕರ್ತರಿಗೆ ಗೊತ್ತಿದೆ, ಊರಿನವರಿಗೆ ಗೊತ್ತಿದೆ. ಆ ಪೋಲಿ ಕಾಂಗ್ರೆಸ್ ಲೀಡರ್ಗಳಿಗೆ ನಾನು ಹೇಳಬೇಕಾದಂತ ಅವಶ್ಯಕತೆ ಇಲ್ಲ ನನಗೆ.
Okay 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 ಧನ್ಯವಾದಗಳು ಸರ್, ಧನ್ಯವಾದ ಧನ್ಯವಾದಗಳು.
okay, ಧನ್ಯವಾದ.